ಮಗು, ಮೊದಲನೆಯದಾಗಿ ಚಿಂತೆ ಬಿಡು. ನಿನ್ನ ಜೀವನದಲ್ಲಿ ಯಾವುದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು ಎಂದು ಯೋಚಿಸು. ಹಾಗೆ ನನ್ನಲ್ಲಿ ಶರಣಾಗು. ನೀನು ಮಾತ್ರವಲ್ಲ, ನಿನ್ನ ಎಲ್ಲ ಸಮಸ್ಯೆಗಳನ್ನು, ಕಷ್ಟಗಳನ್ನು, ನಿನಗೆ ನೋವು ಕೊಟ್ಟವರನ್ನ, ಹಾಗೆ ನಿಂದಿಸಿದವರನ್ನ, ಮೋಸ ಮಾಡಿದವರನ್ನೂ ಸಹ, ನಿನ್ನ ದುರ್ಬಲ ಮನಸ್ಥಿತಿಯ ಗುಣವನ್ನೂ ಸಹ, ಹಾಗೆ ನಿನ್ನ ನಕಾರಾತ್ಮಕತೆಯನ್ನು ನನ್ನ ಪಾದಗಳಲ್ಲಿ ಒಪ್ಪಿಸು. ಹಾಗೆ ನನಗೆ ಒಪ್ಪಿಸಿದ ಯಾವುದೇ ವಿಷಯವಾಗಲಿ ಅದನ್ನು ಪುನಃ ಪುನಃ ನೀನು ನೆನಪಿಸಿಕೊಂಡು ನಿನ್ನ ವಶಕ್ಕೆ ಮತ್ತೆ ಆ ವಿಷಯವನ್ನು ತೆಗೆದುಕೊಳ್ಳಬೇಡ. ನನ್ನಲ್ಲಿ ಬಿಟ್ಟು ದೃಢವಾದ ನಂಬಿಕೆ ಇಟ್ಟು ನೀನು ಕರ್ಮಕ್ಕನುಸಾರವಾಗಿ ನಿನ್ನ ಜೀವನ ಹೇಗೆ ರೂಪಿಸಬೇಕೆಂದು ನಾನು ನಿರ್ಧಾರ ಮಾಡುತ್ತೇನೆ. ನಿನ್ನ ಕರ್ಮಕ್ಕನುಸಾರವಾಗಿ ಒಂದಲ್ಲ ಒಂದು ಕಾರಣದಿಂದ ನಿನ್ನ ಜೀವನಕ್ಕೆ ಅನೇಕ ರೀತಿಯ ಜನರಾಗಲಿ, ಸಂಬಂಧಗಳಾಗಲಿ, ಅವಕಾಶಗಳಾಗಲಿ ಬರುತ್ತವೆ. ಯಾರು ನಿನ್ನ ಜೀವನದಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸುತ್ತಾರೋ ಅವರ ಜೊತೆ ನಿನ್ನ ಸ್ನೇಹವಿರಲಿ. ಹಾಗೆ ನಿನಗೆ ಸಿಕ್ಕ ಅವಕಾಶಗಳನ್ನು, ಸಂದರ್ಭವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸು. ಆಗ ನಿನಗೆ ಉತ್ತಮ ಫಲಿತಾಂಶ ಸಿಗುತ್ತದೆ. ಎಲ್ಲರಲ್ಲೂ ನನ್ನನ್ನೇ ಕಾಣು, ಎಲ್ಲ ಜೀವಿಗಳಲ್ಲೂ ಅವಕಾಶಗಳಲ್ಲೂ ನನ್ನನ್ನೇ ಹುಡುಕು. ನಾನು ನನ್ನ ಇಚ್ಛೆಯಿಂದಲೇ ನಿನ್ನ ಬಳಿ ಬಂದಿರುವೆ. ಹಾಗೆ ಮಾರ್ಗದರ್ಶನ, ಸಹಾಯ, ಆತ್ಮಬಲವನ್ನು ನೀಡುತ್ತಿರುವೆ. ನಿನ್ನ ಜೀವನ ನಿನ್ನದೇಯಾದರೂ ಆದರೆ ಸೂತ್ರ ನನ್ನ ಕೈಯಲ್ಲಿದೆ. ನೀನು ಮಾಡುವ ಕರ್ಮಗಳ ಆಧಾರದ ಮೇಲೆಯೇ ಆ ಸೂತ್ರ ಆಡುತ್ತಿರುತ್ತದೆ ಕಂದ. ನಿನ್ನ ಆತ್ಮಬಲವನ್ನು ಹೆಚ್ಚಿಸುವುದು, ಹಾಗೆ ನಿನ್ನಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸಿ ನಿನ್ನಿಂದ ಒಳ್ಳೆಯ ಕರ್ಮ ಮಾಡಿಸುವುದೇ ನನ್ನ ಉದ್ದೇಶ. ಕಷ್ಟಗಳು ನಿನಗೆ ಕೇವಲ ಅನುಭವಗಳನ್ನು ಕೊಟ್ಟು ಜೀವನದ ಸಾರ ತಿಳಿಸುತ್ತವೆ. ಕಷ್ಟಗಳು ಎಂದಿಗೂ ನಿನ್ನನ್ನು ಶಿಕ್ಷಿಸಲು ಬರುವುದಿಲ್ಲ. ನಿನ್ನನ್ನು ಹೆಚ್ಚು ಶಕ್ತಿಶಾಲಿ ಹಾಗೂ ಧೈರ್ಯ, ದೃಢ ವಿಶ್ವಾಸದ ವ್ಯಕ್ತಿಯಾಗಿ ಹಾಗೂ ನಿನಗೆ ಉತ್ತಮ ಜೀವನ ಕೊಡಲು ಬರುತ್ತವೆ ಎಂದು ತಿಳಿ. ಜೀವನದ ಈ ಪಯಣದಲ್ಲಿ ಕಷ್ಟಗಳು ಎದುರಾದ ತಕ್ಷಣ ದುರ್ಬಲನಾಗಿ ಹಿಂದೆ ಸರಿಯಬೇಡ. ಇದನ್ನ ಒಂದು ಪರೀಕ್ಷೆ ಎಂದು ಸ್ವೀಕರಿಸು. ಭಯವಿಲ್ಲದೆ ಬದುಕಲು ಬೇಕಾದ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಮಾಡಿದರೆ ಇದೇ ನಿನ್ನ ಸಾಧನೆಯಾಗಿ, ನಿನ್ನ ಗೆಲುವಾಗಿ, ಒಳ್ಳೆಯ ಉತ್ತಮ ಜೀವನವಾಗಿ ನಿನಗೆ ಸಿಗುತ್ತದೆ. ನಿನ್ನ ಜೊತೆ ನಾನಿದ್ದೇನೆ. ಆತ್ಮವಿಶ್ವಾಸದ ಬಲ, ಧೈರ್ಯ ಕಳೆದುಕೊಳ್ಳಬೇಡ. ಯಾವ ಕಾರಣಕ್ಕೂ ನಿನ್ನ ಕೈ ನಾನು ಬಿಡುವುದೂ ಇಲ್ಲ, ಹಾಗೆಯೇ ನಿನ್ನಿಂದ ದೂರವೂ ಹೋಗುವುದಿಲ್ಲ. ನಿನಗೆ ತಡೆದುಕೊಳ್ಳಲು ಸಾಧ್ಯವಿಲ್ಲ ಎನ್ನುವಷ್ಟು ದುಃಖಗಳು ನಿನ್ನನ್ನು ಆವರಿಸಿದರೆ ಆ ವಿಚಾರ, ಆ ವಿಷಯವನ್ನು ಸಂಪೂರ್ಣವಾಗಿ ನನ್ನ ಪಾದಗಳಲ್ಲಿಟ್ಟು ನನಗೆ ಶರಣಾಗು. ನಿನಗೊಂದು ದಾರಿ ನಾನೇ ತೋರಿಸುತ್ತೇನೆ. ಪರಿಸ್ಥಿತಿಯನ್ನ ಧೈರ್ಯವಾಗಿ ಎದುರಿಸು. ಅದನ್ನ ನಿನ್ನ ಮನಸ್ಸಿನ ವೇದನೆಯಾಗಲು ಬಿಡಬೇಡ. ಇದರಿಂದ ನೀನು ಕಷ್ಟಗಳ ವಶನಾಗಿ ಬಿಡುತ್ತೀಯ. ಕಷ್ಟಗಳ ಬಗ್ಗೆ ಚಿಂತಿಸುವ ಬದಲು ಒಳ್ಳೆಯ ಕರ್ಮಗಳ ಬಗ್ಗೆ ಯೋಜಿಸು. ಆಗ ನಿನ್ನ ಕಷ್ಟಗಳ ಪರಿಹಾರಕ್ಕೆ ಅನೇಕ ದಾರಿಗಳು ತೆರೆದುಕೊಳ್ಳುತ್ತವೆ. ಆಗ ದಾನ, ಧರ್ಮ, ಸೇವೆ ಎಂಬ ಒಳ್ಳೆಯ ಕರ್ಮಗಳನ್ನು ಮಾಡಿ ಪುಣ್ಯ ಸಂಪಾದಿಸು. ಈ ಒಳ್ಳೆಯ ಕರ್ಮಗಳ ಆಯ್ಕೆಯಿಂದ ನಿನಗೆ ಒಳ್ಳೆಯದೇ ಆಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ನೀನು ಗೆಲ್ಲುವ ಎಲ್ಲ ಅರ್ಹತೆಗಳನ್ನು ಹೊಂದಿರುವೆ. ನೀನು ನನ್ನ ಹಾಗೆ ಶಕ್ತಿಶಾಲಿ, ಕರುಣೆ ತುಂಬಿದ ಪ್ರೇಮಮಯಿ ಎಂದು ನಂಬು. ಆಗ ನಿನ್ನ ಸಾಮರ್ಥ್ಯ ಏನೆಂದು ನಿನಗೆ ತಿಳಿಯುತ್ತದೆ. ನನಗೆ ಸಂಪೂರ್ಣವಾಗಿ ಶರಣಾಗು. ನಿನ್ನನ್ನು ನನ್ನ ಮಗುವೆಂದು ಕರೆದ ಕ್ಷಣವೇ ನಿನ್ನ ಸಂಪೂರ್ಣ ಜವಾಬ್ದಾರಿ ನನ್ನದಾಗಿದೆ. ನನ್ನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನವೇ. ನಾನೇ ಎಲ್ಲ, ನನ್ನಿಂದಲೇ ಎಲ್ಲ. ಬೇರೆಯವರಿಗಿಂತ ನಾನು ಶಕ್ತಿಶಾಲಿ, ಹೆಚ್ಚು ಬಲಶಾಲಿ, ಶ್ರೀಮಂತ ಅಂತ ಹೇಳಿಕೊಳ್ಳುವ ಪ್ರತಿ ವ್ಯಕ್ತಿಯೂ ನನಗೆ ಎಂದಿಗೂ ಪ್ರಿಯರಾಗಲು ಸಾಧ್ಯವೇ ಇಲ್ಲ ಕಂದ. ಯಾರಿಗೆ ಯಾವಾಗ ಏನು ನೀಡಬೇಕೆಂದು ನನಗೆ ತಿಳಿದಿದೆ. ನೀನು ನಿನ್ನ ಮನದಲ್ಲಿ, ಗುಣದಲ್ಲಿ, ನಡತೆಯಲ್ಲಿ ನಮ್ರತೆ ಹಾಗೂ ಕರುಣೆ, ಸೇವೆ, ಪ್ರೇಮವನ್ನು ಹೊಂದಿದ್ದರೆ, ಇದರಿಂದ ಕೆಲವರಿಗೆ ಉಪಕಾರವಾದರೆ ಇದೇ ನೀನು ನನಗೆ ನೀಡುವ ನಿಜವಾದ ಭಕ್ತಿ, ಪೂಜೆ, ನೈವೇದ್ಯವಾಗಿದೆ. ಹೀಗೆ ನಿಜವಾದ ಭಕ್ತಿ, ನಂಬಿಕೆಯನ್ನು ಹೊಂದಿದವರಿಗೆ ನಾನು ಏನನ್ನ ಬೇಕಾದರೂ ಕೊಡಬಲ್ಲೆ. ನನ್ನ ಆಶೀರ್ವಾದ ಅಂತಹವರ ಮೇಲೆ ಸದಾ ಇರುತ್ತದೆ. ಇದರಲ್ಲಿ ಎಷ್ಟೋ ಸಂಬಂಧಗಳು ಹಾಗೆ ಭಾವನೆಗಳು ನಿನ್ನ ಜೀವನದಲ್ಲಿ ನಿನಗೆ ಎದುರಾಗುತ್ತಲೇ ಇರುತ್ತವೆ. ಆದರೆ ನಾನು ಮಾತ್ರ ನಿನ್ನ ಸ್ಥಿರ ಮನಸ್ಸಿನ ಸ್ವರೂಪ. ನೀನು ಪ್ರೇಮದ ಭಾವನೆಯನ್ನ ಹೊಂದಿದ್ದೀಯೋ ಇಲ್ಲವೋ, ಬೇರೆಯವರಿಗೆ ಹಾನಿ ಉಂಟು ಮಾಡುವ ಭಾವನೆಯನ್ನ ಹೊಂದಿದ್ದೀಯೋ ಅನ್ನುವ ಆಧಾರದ ಮೇಲೆಯೇ ನಿನ್ನ ದಿನನಿತ್ಯದ ಕರ್ಮ ನಿಶ್ಚಯವಾಗುತ್ತಲೇ ಇರುತ್ತದೆ. ಯಾರೂ ಕೂಡ ಇಲ್ಲಿ ಶಾಶ್ವತವಲ್ಲ. ಕಾಲಕ್ಕೆ ಕರ್ಮಕ್ಕೆ ತಕ್ಕ ಹಾಗೆ ಬಂದು ಹೋಗುತ್ತಲೇ ಇರುತ್ತಾರೆ. ಆದರೆ ನಾನು ಮಾತ್ರವೇ ಜನ್ಮ ಜನ್ಮಗಳವರೆಗೆ ನಿನ್ನ ಜೊತೆ ಇರುತ್ತೇನೆ. ನನ್ನ ಮಗುವಾದ ನೀನು ಪ್ರೀತಿಯಿಂದ ದೃಢವಾದ ನಂಬಿಕೆ ಇಟ್ಟು ನನ್ನನ್ನು ಕರೆದೊಡನೆ ನಾನು ನಿನ್ನ ಜೊತೆಯೇ ಇರುವ ಅನುಭೂತಿ ಕೊಡುತ್ತೇನೆ. ನಾನು ನಿನ್ನ ಜೊತೆ ಒಂದು ಸಮಯದಲ್ಲಿ ನಿನ್ನ ಜೊತೆ ಇಲ್ಲವೆಂದು ನಿನಗೆ ಅನ್ನಿಸಿದ ಕ್ಷಣ ಸಾಯಿ ಸಾಯಿ ಎಂದು ಕೂಗು. ಶೀಘ್ರದಲ್ಲೇ ನಾನು ನಿನಗೆ ನಿನ್ನ ಜೊತೆ ಇರುವ ಅನುಭವವನ್ನು ಮಾಡಿಸುತ್ತೇನೆ. ಯಾವುದಕ್ಕೂ ಅಂಜಬೇಡ. ಕ ಈಗ ಕಷ್ಟದ ಪರಿಸ್ಥಿತಿ ಇದ್ದರೆ ಅದನ್ನು ನಾನು ದೂರ ಮಾಡುತ್ತೇನೆ. ನಿನಗೆ ಇಷ್ಟವಾದದ್ದೇ ನಿನಗೆ ಸಿಗುತ್ತದೆ. ನಾನು ನಿನ್ನ ಪ್ರತಿ ಪ್ರಾರ್ಥನೆ ಸ್ವೀಕರಿಸಿ ಒಳ್ಳೆಯದನ್ನು ಮಾಡುತ್ತಿರುವುದರಿಂದಲೇ ನೀನು ಅನೇಕ ಸಮಸ್ಯೆ, ವಂಚನೆ, ಅನಾಹುತಗಳಿಂದ ಪಾರಾಗುತ್ತಿರುವುದು. ನೀನು ಮಾಡುತ್ತಿರುವ ಕೆಲಸ, ನಡೆಯುತ್ತಿರುವ ದಾರಿ ಸರಿಯಿದ್ದರೆ ನೀನು ಎಂದಿಗೂ ಆ ಕಾರ್ಯದಿಂದ ಹಿಂದೆ ಸರಿಯಬೇಡ. ನಿನಗೆ ಸಹಾಯ, ರಕ್ಷಣೆ ನಾನು ಕೊಡುವೆ. ನನ್ನ ಆಶೀರ್ವಾದವಿದೆ. ನನ್ನ ಮಗುವಿನ ಮೇಲೆ ನನಗೆ ನಂಬಿಕೆ ಇದೆ. ನೀನು ಸಲ್ಲಿಸಿರುವ ಅನೇಕ ಪ್ರಾರ್ಥನೆಗಳಲ್ಲಿ ಒಂದನ್ನು ಈಡೇರಿಸುವ ಸಮಯವಿದು. ನಿನಗೆ ನಾನು ನೆಮ್ಮದಿಯ ಜೀವನ ಕೊಡುತ್ತೇನೆ. ನೀನು ನನ್ನ ಮಾರ್ಗದರ್ಶನದಲ್ಲೇ ನಡೆಯುತ್ತಾ ಒಳ್ಳೆಯ ಕರ್ಮ ಮಾಡಿದರೆ ನಿನ್ನಲ್ಲಿರುವ ಧೈರ್ಯ, ಜ್ಞಾನ, ವಿಶ್ವಾಸ, ನಂಬಿಕೆ ನಿನಗೆ ಸ್ಫೂರ್ತಿ ನೀಡಿ ನೀಡಿ ಪ್ರೇರಣೆಯಾಗುತ್ತವೆ. ಇದರಿಂದ ನಿನಗೆ ಗೆಲುವು ಸಿಗುತ್ತದೆ. ನಿನ್ನ ಪ್ರತಿ ಮಾತು ನನಗೆ ಕೇಳಿಸುತ್ತದೆ. ನಾನು ನಿನಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೇನೆ. ಹಾಗೆ ನಿನ್ನ ಎಲ್ಲ ದುಃಖಗಳನ್ನು ದೂರ ಮಾಡುತ್ತೇನೆ. ನಿನ್ನ ಪ್ರತಿಯೊಂದು ಪ್ರಾರ್ಥನೆಯನ್ನು ನಾನು ಕೇಳಿಸಿಕೊಳ್ಳುತ್ತಿದ್ದೇನೆ. ಶುದ್ಧವಾದ ಪ್ರಾಮಾಣಿಕ ಪ್ರಾರ್ಥನೆಗೆ ಫಲ ನೀಡುತ್ತೇನೆ. ನಿನ್ನ ದಿನ ಶುಭವಾಗಿರುತ್ತದೆ. ಎಲ್ಲವೂ ಶುಭವಾಗುತ್ತದೆ. ನಾನು ನಿನ್ನ ಕೈಗಳನ್ನು ಎಂದಿಗೂ ಬಿಡುವುದಿಲ್ಲ. ಇದು ನನ್ನ ಭರವಸೆಯಾಗಿದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ.
Hare Krishna Hare Krishna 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 Hare Hare, Hare Sai Hare Sai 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 Hare Hare, Hare Baba Hare Baba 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 Hare Hare, Hare Datta Hare Datta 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 Hare Hare.